ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಹೊರಗೆ ಅದಾಗಲೇ ಜೋರು ಮಳೆ ಶುರುವಾಗಿದ್ದರಿಂದ ಈ ಟೈಮ್ನಲ್ಲಿ ಒಬ್ಬಳೇ ಕ್ಯಾಬ್ನಲ್ಲಿ ಹೋಗೋದು ಸರಿಯಲ್ಲ ಎಂದುಕೊಂಡು ಜಾಹ್ನವಿನ ಆದವೇ ಡ್ರಾಪ್ ಮಾಡೋದಾಗಿ ಹೇಳಿ ತನ್ನ ಕಾರಿನಲ್ಲೇ ಕರೆದುಕೊಂಡು ಬರುತ್ತಾನೆ. ರೀ ಮಿಸ್, ನಾನು ತುಂಬ ದಿನದಿಂದ ನಿಮ್ಮ ಹತ್ತಿರ ಏನೋ ಕೇಳಬೇಕು ಅನ್ಕೋತಾ ಇದ್ದೆ, ಕೇಳಲಾ? ಕಾರು ಓಡಿಸುತ್ತಿದ್ದವನು ಹೊರಗಡೆ ಮಳೆ ಸುರಿಯುವುದನ್ನು ನೋಡಿಕೊಂಡು ಕುಳಿತಿದ್ದ ಜಾಹ್ನವಿಯ ಹತ್ತಿರ ಕೇಳಿದ. ಅದೇನು ಕೇಳಿ ಸರ್? ಅವನ ಕಡೆ ತಿರುಗಿ ಕೇಳಿದಳು. ಅದೇನಿಲ್ಲ, ನಿಮ್ಮದೇ ಸ್ವಂತ ಕಂಪನಿ ಇರಬೇಕಾದರೆ ನಿಮ್ಮ ಕಂಪನಿಯಲ್ಲೇ ಟ್ರೈನಿಂಗ್ ಮುಗಿಸಬಹುದಿತ್ತು ತಾನೇ? ಅದನ್ನು ಬಿಟ್ಟು ನಮ್ಮ ಕಂಪನಿಗೆ ಯಾಕೆ ಜಾಯಿನ್ ಆಗಿದ್ದು ನೀವು? ಕೇಳಿದ. ಓ ಅದಾ, ಅದ್ಯಾಕಂದರೆ ಈಗ ನಮ್ಮ ಕಂಪನಿಯಲ್ಲಿ ನಾನು ಎಲ್ಲರಿಗೂ ಈ ಕಂಪನಿಯ ಓನರ್ ಮಗಳು ಅನ್ನೋದು ಗೊತ್ತು. ಈಗ ನಾನು ಅಲ್ಲಿಗೆ ಟ್ರೈನಿಂಗ್ಗೆ ಅಂತ ಹೋದರೆ ನನ್ನ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನಡೆಸ್ಕೋತಾರೆ. ಜೊತೆಗೆ ನಾನು ತಪ್ಪು ಮಾಡಿದರೂ ಕೂಡ ಯಾರೂ ಏನೂ ಅನ್ನಲ್ಲ. ಆಗ ನಾನು ಸರಿಯಾಗಿ ಕಲಿಯೋಕೆ ಹೇಗೆ ಆಗುತ್ತೆ? ಅದಕ್ಕೆ ನಿಮ್ಮ ಕಂಪನಿಗೆ ಸೇರಿಕೊಂಡಿದ್ದು. ಇಲ್ಲಿ ನೋಡಿ, ನನಗೆ ಅಂತ ಸ್ಪೆಷಲ್ ಟ್ರೀಟ್ಮೆಂಟ್ ಏನೂ ಸಿಗಲ್ಲ. ಬೇರೆ ಸ್ಟಾಫ್ಗಳ ಹಾಗೆ ನನ್ನನ್ನು ನಡೆಸಿಕೊಳ್ಳುತ್ತೀರ. ಜೊತೆಗೆ ತಪ್ಪು ಮಾಡಿದಾಗ ನೇರವಾಗಿ ಬೈದು ಹೇಳ್ತೀರ. ಆಗ ನೀವು ಬೈತೀರಾ ಅನ್ನೋ ಕಾರಣಕ್ಕಾದರೂ ನಾನು ಸರಿಯಾಗಿ ಎಲ್ಲವನ್ನೂ ಕಲಿತೀನಿ ಅಲ್ವಾ? ಎಂದು ಕೇಳಿದವಳ ಮಾತುಗಳು ಒಂದು ರೀತಿ ಅವನಿಗೂ ಸರಿಯಾಗಿಯೇ ಇದೆ ಅನ್ನಿಸಿ ಸುಮ್ಮನಾದನು. ಸ್ವಲ್ಪ ಸಮಯದ ನಂತರ ಸರ್ ಸರ್ ಕಾರ್ ನಿಲ್ಲಿಸಿ ಎಂದು ಅವಳು ಕೂಗಿಕೊಂಡಾಗ ಗಾಬರಿಯಲ್ಲಿಯೇ ಕಾರಿನ ಬ್ರೇಕ್ ತುಳಿದು ಏನಾಯಿತು ಎಂದು ಕೇಳಿದ್ದ. ಸರ್ ಅಲ್ನೋಡಿ ಎಂದು ಒಂದು ಕಡೆ ಕೈ ತೋರಿಸಿದಾಗ ಅವಳು ಹೇಳಿದ ಕಡೆ ಬಗ್ಗಿ ನೋಡಿದವನಿಗೆ ಅವಳು ಏನು ತೋರಿಸುತ್ತಿದ್ದಾಳೆ ಅನ್ನೋದು ಗೊತ್ತಾಗಲಿಲ್ಲ. ಅವನು ಪುನಃ ಅವಳ ಮುಖವನ್ನೇ ಗೊಂದಲದಿಂದ ನೋಡಿದಾಗ ಸರ್ ಐಸ್ ಕ್ರೀಮ್ ಎಂದು ಕಣ್ಣರಳಿಸಿ ಭುಜ ಕುಣಿಸಿ ನಕ್ಕರೆ ಅವಳನ್ನೇ ವಿಚಿತ್ರವಾಗಿ ನೋಡಿದನು. ಏನು ಐಸ್ ಕ್ರೀಮ್ಗೋಸ್ಕರ ಕಾರ್ ಸ್ಟಾಪ್ ಮಾಡೋಕೆ ಹೇಳಿದ್ದಾ? ಹುಬ್ಬು ಬೆಸೆದು ಅವಳನ್ನೇ ಗುರಾಯಿಸುತ್ತಾ ಕೇಳಿದ. ಆಗ ಪೆಚ್ಚು ಪೆಚ್ಚಾಗಿ ನಕ್ಕವಳು ನನಗೆ ಐಸ್ ಕ್ರೀಮ್ ಇಷ್ಟ ಸರ್ ಎಂದಳು.
ನೀವೇನ್ ಲೂಸಾ? ಮಳೆ ಬರ್ತಾ ಇರೋದು ಕಾಣಿಸ್ತಿಲ್ವಾ? ಈ ಟೈಮ್ನಲ್ಲಿ ಐಸ್ ಕ್ರೀಮ್ ತಿಂತಾರಾ ಯಾರಾದ್ರೂ ಎಂದು ರೇಗಿದಾಗ ಬೇಸರದಲ್ಲಿ ಸುಮ್ಮನೆ ಕುಳಿತಳು. ಅವಳು ಹಾಗೆ ಬೇಸರದಲ್ಲಿ ಕುಳಿತಿದ್ದನ್ನು ನೋಡಿ ವಾರೆಗಣ್ಣಿನಲ್ಲಿ ಅವಳನ್ನೇ ನೋಡಿದವನಿಗೆ ಏನನಿಸಿತೋ ಏನೋ, ಕಾರನ್ನು ಐಸ್ ಕ್ರೀಮ್ ಪಾರ್ಲರ್ನ ಎದುರು ತಂದು ನಿಲ್ಲಿಸಿ, ಹೋಗಿ ಬೇಗ ತಿಂದ್ಬನ್ನಿ ಎಂದು ಹೇಳಿದಾಗ ಖುಷಿಯಾಗಿ ಬಿಟ್ಟಿತು ಹುಡುಗಿಗೆ. ಆಗ ತಲೆಯಾಡಿಸಿ ಆ ಮಳೆಯಲ್ಲಿಯೇ ಪಾರ್ಲರ್ ಬಳಿಗೆ ಓಡಿ ಬಂದಳು. ಅವಳು ಹೋದ ಬಳಿಕ ಕಾರ್ನಲ್ಲೇ ಕುಳಿತು ಅವಳನ್ನೇ ನೋಡುತ್ತಿದ್ದ ಆದವ್. ಸ್ವಲ್ಪ ಸಮಯದ ನಂತರ ಸಪ್ಪೆ ಮುಖ ಮಾಡಿ ಪುನಃ ವಾಪಸ್ ಬಂದು ಕಾರಿನಲ್ಲಿ ಕುಳಿತವಳನ್ನು ನೋಡಿ, ಯಾಕೆ ಏನಾಯ್ತು ಕೇಳಿದ ಅವಳು ಬರೀ ಕೈಯಲ್ಲಿ ವಾಪಸ್ ಬಂದಿದ್ದನ್ನು ನೋಡಿ. ಏನೂ ಇಲ್ಲ, ಐಸ್ ಕ್ರೀಮ್ ಬೇಡ, ನಡೀರಿ ಹೋಗೋಣ ಎಂದಳು ಮೆಲುಧ್ವನಿಯಲ್ಲಿ. ಇಷ್ಟು ಹೊತ್ತಿನವರೆಗೂ ಐಸ್ ಕ್ರೀಮ್ ಬೇಕು ಎಂದುಕೊಂಡು ಉತ್ಸಾಹದಲ್ಲಿ ಹೋದವಳು ಈಗ ಬೇಸರದಲ್ಲಿ ಬಂದು ಯಾಕೆ ಹೀಗೆ ಹೇಳುತ್ತಿದ್ದಾಳೆ ಎನ್ನುವುದು ಅವನಿಗೂ ಗೊತ್ತಾಗಲಿಲ್ಲ. ರೀ ಮಿಸ್, ಸರಿಯಾಗಿ ಹೇಳಿ ಏನಾಯ್ತು ಅಂತ, ಯಾಕೆ ಸಪ್ಪಗೆ ವಾಪಸ್ ಬಂದಿದ್ದು? ಅವಳ ಬೇಸರದ ಮುಖವನ್ನು ನೋಡಲಾಗದೆ ಪುನಃ ಕೇಳಿದ. ಅದು ನನ್ನ ಹತ್ತಿರ ದುಡ್ಡಿಲ್ಲ ತಲೆ ಬಗ್ಗಿಸಿ ಹೇಳಿದವಳ ಮಾತು ಕೇಳಿ, ಏನು ಒಂದು ಐಸ್ ಕ್ರೀಮ್ ತಗೊಳ್ಳೋಕ್ಕೂ ದುಡ್ಡಿಲ್ವಾ ಕೇಳಿದ. ಅದು ನನಗೆ ಹೊರಗೆ ಹೋಗುವಾಗ ಪರ್ಸ್ ಕ್ಯಾರಿ ಮಾಡಿ ಅಭ್ಯಾಸ ಇಲ್ಲ. ಏನೇ ಇದ್ದರೂ ಫೋನ್ನಲ್ಲೇ ಗೂಗಲ್ ಪೇ ಅಥವಾ ಫೋನ್ಪೇ ಮಾಡ್ತಾ ಇದ್ದೆ. ಬಟ್ ಈವತ್ತು ಆಫೀಸ್ನಲ್ಲಿ ಪಪ್ಪ ಕಾಲ್ ಮಾಡಿದ ಮೇಲೆ ನನ್ನ ಟೇಬಲ್ ಮೇಲೇ ಫೋನ್ ಮರ್ತು ಬಂದಿದ್ದೀನಿ. ಈಗ ಫೋನ್ ಕೂಡ ಇಲ್ಲ ನನ್ನ ಹತ್ತಿರ ಎಂದು ಹೇಳಿದವಳ ಮಾತು ಕೇಳಿ, ಅಲ್ಲ ಕಣ್ರೀ, ನೀವು ಇಷ್ಟು ಇರ್ರೆಸ್ಪಾನ್ಸಿಬಲ್ ಆದರೆ ಹೇಗೆ? ದುಡ್ಡಿಲ್ಲ ಅಂದರೆ ಓಕೆ, ಬಟ್ ಫೋನ್ ಕೂಡ ಮರ್ತು ಬಂದಿದ್ದೀನಿ ಅಂತಿದ್ದೀರಲ್ಲ, ಒಂದು ವೇಳೆ ನೀವೊಬ್ಬರೇ ಮನೆಗೆ ಹೋಗೋ ಪರಿಸ್ಥಿತಿ ಬಂದಿದ್ದರೆ ಆಗ ಫೋನ್ ಕೂಡ ಇಲ್ಲದೆ ಏನು ಮಾಡ್ತಾಯಿದ್ರಿ ಎಂದು ಬೈದವನ ಮಾತಿನಲ್ಲಿ ಕಾಳಜಿ ಇತ್ತು. ಅವನು ಬೈದಿದ್ದನ್ನು ನೋಡಿ, ನಾನು ಬೇಕು ಅಂತ ಅಲ್ಲೇ ಬಿಟ್ಟು ಬಂದೆ ಅನ್ನೋ ಹಾಗೆ ಹೇಳ್ತಿದ್ದೀರಲ್ಲ, ಯಾರೂ ಕೂಡ ಮರೆಯೋದೇ ಇಲ್ವಾ, ನಾನೊಬ್ಬಳೇ ಮರಿತೀನಿ ಅನ್ನೋ ಹಾಗೆ ಹೇಳ್ತೀರಾ ಎಂದು ಮುಖ ಊದಿಸಿ ಸೀಟಿಗೆ ಒರಗಿ ಸುಮ್ಮನೆ ಕುಳಿತವಳನ್ನು ನೋಡಿ ನಿಟ್ಟುಸಿರು ಬಿಟ್ಟನು. ಸರಿ ಆಯಿತು, ಬನ್ನಿ ನಾನೇ ಐಸ್ ಕ್ರೀಮ್ ಕೊಡಿಸ್ತೀನಿ ಎಂದು ಕರೆದರೂ ಅವನ ಕಡೆ ತಿರುಗಿ ನೋಡದೆ, ಏನೂ ಬೇಕಾಗಿಲ್ಲ, ಈಗ ನನಗೆ ತಿನ್ನೋ ಮೂಡಿಲ್ಲ ಎಂದು ಕುಳಿತವಳನ್ನು ನೋಡಿ, ಇದೇನಿದು ಒಳ್ಳೆ ಚಿಕ್ಕ ಮಕ್ಕಳ ಹಾಗೆ ಆಡಿಕೊಂಡು? ಸುಮ್ನೆ ಬನ್ನಿ, ಮನೆಗೆ ಹೋಗೋಕೆ ಟೈಮ್ ಆಗುತ್ತೆ ಎಂದಾಗಲೂ ಅವನ ಕಡೆ ನೋಡಲಿಲ್ಲ. ಅವಳಿಗೆ ಕೋಪದ ಜೊತೆಗೆ ಬೇಸರ ಕೂಡ ಆಗಿದೆ ಎನ್ನುವುದನ್ನು ಅರಿತುಕೊಂಡವನು ನಿಧಾನವಾಗಿ ಅವಳ ಕೈ ಮೇಲೆ ಕೈ ಇಟ್ಟು ಸಾರಿ ಅವಳನ್ನೇ ನೋಡುತ್ತಾ ಹೇಳಿದನು. ಯಾಕೋ ಹುಡುಗನಿಗೆ ಅವಳು ಬೇಸರದಲ್ಲಿ ಇರೋದನ್ನು ನೋಡಲು ಆಗದೆ ಅವನೇ ಸೋತು ಸಾರಿ ಕೇಳಿದನು. ಅವನು ಹಾಗೆ ತನ್ನ ಕೈ ಮೇಲೆ ಕೈ ಇಟ್ಟಿದ್ದನ್ನು ನೋಡಿ ಮೈಯಲ್ಲಿ ಮಿಂಚಿನ ಸಂಚಾರವಾದ ಹಾಗೆ ಆಗಿತ್ತು ಜಾಹ್ನವಿಗೆ. ಈಗಾಗಲೇ ಅವನಿಗೆ ಸೋತಿರುವವಳಿಗೆ ಅವನ ಸ್ಪರ್ಶದಿಂದ ಮೈಯಲ್ಲಿ ಕಂಪನ ಉಂಟಾಯಿತು. ಅದರಲ್ಲೂ ಮಾಡದ ತಪ್ಪಿಗೆ ಅವನೇ ಸಾರಿ ಕೇಳಿದ್ದನ್ನು ನೋಡಿ ಅವನನ್ನೇ ನೋಡುತ್ತಿದ್ದವಳ ಕಣ್ಣಿನಲ್ಲಿ ಅಗಾಧ ಒಲವಿತ್ತು. ಇಬ್ಬರ ಕಣ್ಣುಗಳು ಕೆಲವು ಕ್ಷಣ ಬೆರೆತವು. ಅವನು ಇವಳ ಕಣ್ಣುಗಳನ್ನೇ ನೋಡುತ್ತಿದ್ದರೆ ಇವಳು ಮಾತ್ರ ಅವನ ಕಣ್ಣಿನಲ್ಲಿ ತನ್ನ ಬಗ್ಗೆ ಯಾವ ಭಾವನೆ ಇದೆ ಎನ್ನುವ ಹುಡುಕಾಟದಲ್ಲಿ ಇದ್ದಳು. ಮೈಮರೆತು ಇಬ್ಬರೂ ಒಬ್ಬರ ಕಣ್ಣಿನಲ್ಲಿ ಮತ್ತೊಬ್ಬರು ಕಳೆದು ಹೋಗಿರುವಾಗಲೇ ಜೋರಾಗಿ ಬಂದ ಗುಡುಗು ಅವರಿಬ್ಬರನ್ನು ಎಚ್ಚರಿಸಿತು. ಗುಡುಗಿನ ಶಬ್ದಕ್ಕೆ ವಾಸ್ತವಕ್ಕೆ ಬಂದವರು ತಮ್ಮ ತಮ್ಮ ಕೈಗಳನ್ನು ಹಿಂದೆ ತೆಗೆದುಕೊಂಡು ಬೇರೆ ಕಡೆ ತಮ್ಮ ದೃಷ್ಟಿ ಬದಲಾಯಿಸಿ ಕುಳಿತರು. ಕೆಲವು ನಿಮಿಷ ಇಬ್ಬರ ನಡುವೆ ಮಾತಿಲ್ಲ. ಆ ಮೌನ ಇಬ್ಬರಿಗೂ ಆಕ್ವರ್ಡ್ ಅನ್ನಿಸುತ್ತಿತ್ತು. ಆಗ ತಾನೇ ಮಾತನಾಡಿದ ಆದಿ, ಬೇಗ ಬನ್ನಿ, ಮಳೆ ಎಂದು ಪಾರ್ಲರ್ ಕ್ಲೋಸ್ ಮಾಡಿಕೊಂಡು ಹೋದರೆ ಕಷ್ಟ ಎಂದಷ್ಟೇ ಹೇಳಿ ಕಾರ್ನಿಂದ ಇಳಿದು ಹೋದರೆ ಇವಳು ಕೂಡ ಅವನನ್ನೇ ಹಿಂಬಾಲಿಸಿದಳು. ಅವಳು ಕೇಳಿದ್ದನ್ನು ಕೊಡಿಸಿ ಅವಳ ಮನೆಯ ಮುಂದೆ ಕಾರು ನಿಲ್ಲಿಸಿ ಟೇಕ್ ಕೇರ್ ಎಂದಿದ್ದ ಅವನ ಅರಿವಿಗೂ ಬಾರದ ರೀತಿ. ಅವನ ಮಾತಿಗೆ ಮುಗುಳು ನಕ್ಕವಳು ಸರಿ ಎನ್ನುವ ಹಾಗೆ ತಲೆಯಾಡಿಸಿ thank you sir, ನನ್ನಿಂದ ನಿಮಗೆ ತೊಂದರೆ ಆಯಿತು ಎಂದಳು. ಆ ಥರ ಏನೂ ಇಲ್ಲ. ಹೇಗೋ ಮನೆವರೆಗೂ ಬಂದಿದ್ದೀರಾ, ಬನ್ನಿ ಊಟ ಮಾಡಿಕೊಂಡೇ ಹೋಗುವಿರಂತೆ ಎಂದು ಕರೆದಾಗ. ಇಲ್ಲ, ಮನೆಯಿಂದ ಕಾಲ್ ಮೇಲೆ ಕಾಲ್ ಬರ್ತಾ ಇದ್ದಾವೆ, ನಾನು ಹೋಗಲೇಬೇಕು, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬರ್ತೀನಿ ಎಂದು ಹೇಳಿದಾಗ ಸರಿ ಎಂದು ಒಪ್ಪಿಕೊಂಡಳು. ಅವಳನ್ನು ಮನೆಗೆ ಬಿಟ್ಟು ಬಂದವನ ತಲೆಯ ತುಂಬ ಅವಳದ್ದೇ ಯೋಚನೆ. ನಾನು ಯಾಕೆ ಅವಳ ಜೊತೆ ಅಷ್ಟೊಂದು ಸಲಿಗೆಯಿಂದ ನಡ್ಕೋತೀನಿ? ಆಫೀಸ್ನಲ್ಲಿ ಬೇರೆ ಯಾರ ಜೊತೆ ಕೂಡ ಇಷ್ಟು ಕ್ಲೋಸ್ ಆಗಿ ನಡ್ಕೊಳ್ಳಲ್ಲ. ಅವಳಿಗೆ ಬೇಜಾರಾದರೆ ನನಗ್ಯಾಕೆ ಒಂಥರ ಆಗುತ್ತೆ?
ಅವಳು ಮೈನರ್ ಏನೂ ಅಲ್ಲ, ಅವಳಿಗೂ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಅರ್ಥ ಆಗುತ್ತೆ. ಆದರೂ ಕೂಡ ನಾನ್ಯಾಕೆ ಪ್ರತಿ ಸಾರಿ ಅವಳಿಗೆ ಬುದ್ಧಿ ಹೇಳೋಕೆ ಹೋಗ್ತೀನಿ? ಆಗಲೇ ನಾನು ಹಾಗೆ ನಡೆದುಕೊಂಡಿದ್ದರಿಂದ ಅವಳು ಏನಂದುಕೊಂಡಳೋ ಏನೋ ಎಂದು ತನ್ನಲ್ಲೇ ಅಂದುಕೊಂಡ ಆದವ್ಗೆ ಗೊತ್ತಿರಲಿಲ್ಲ ಅದಾಗಲೇ ಅವಳು ತನ್ನ ಹೃದಯದಲ್ಲಿ ಜಾಗವನ್ನು ಪಡೆದುಕೊಂಡಿದ್ದಾಳೆ ಎನ್ನುವುದು. ಇನ್ನೇನೇ ಇದ್ದರೂ ಅದು ಅವನಿಗೆ ಗೊತ್ತಾಗುವುದಷ್ಟೇ ಬಾಕಿಯುಳಿದಿದ್ದು. ಮುಂದುವರಿಯುವುದು.